Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನೀವು ಸುಮ್ಮನೆ ಇದ್ದೀರಂದ್ರೆ ನೀವು ಒಂದು ರೌಡಿ ಅಂತ ಬೆದರ್ತಾ ಇದ್ದೀರಾ ನೀವು? ರೌಡಿ ಅಂತ ಭಯ ಬೀಳ್ತಿದ್ದೀರಾ ನೀವು? ಹಾಂ, ಮತ್ತೆ ನೋಡ್ರಿ, ಅವ್ನು ಸಣ್ಣಪ್ಪನ ಯಾರೋ ಯಾರೋ ರೌಡಿ ಟೀಚರ್ ಅಂತ ಅವನು ಸಣ್ಣಪ್ಪನ. ಅದಲ್ಲ, ಹೆಣ್ಮಕ್ಳಿಗೆ ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಚಿತ್ರಹಿಂಸೆ ಕೊಟ್ಟು ಇದೇನು ಮುಳಬಾಗಲ್ ತಾಲೂಕಲ್ಲಿ ಏನಾದ್ರು ಶಿಕ್ಷಣ ಇಲಾಖೆನ ಏನು ಇಲಾಖೆ ನೋಡ್ರಿ ಇಲ್ಲಿ. ಹಾಂ, ಏನು ನಂಗೆ ಅರ್ಥ ಆಗ್ತಾ ಇಲ್ಲ. ನೀವು ಇದು ಏನಿದು?
ಸರ್, ನೀವು ಬರಲೇಬೇಕು ಸರ್ ಇವತ್ತು ನಮಗೆ.
ಅಲ್ಲ, ಸೀರಿಯಸ್ ಹೇಳ್ತೀನಿ ಕೇಳಿ, ಏನಿದು ಅಂತ ಹೇಳ್ತಾರೆ ಅದು ಏನು ಅರ್ಥ ಆಗ್ತಾ ಇಲ್ಲ. ಏನು ಅಷ್ಟೊಂದು ರೌಡಿನ ಅರ್ಥ ಆಗ್ತಾ ಇಲ್ಲ.
ಸರ್, ಈಗಾಗಲೇ ಕೆ ಟಿಲಿ ಸ್ಟೇಷನ್ ಇರೋದ್ರಿಂದ ಅವ್ರು ಅಲ್ಲೇ ಮುಂದುವರಿತಾ ಇದ್ದಾರೆ.
ಎಲ್ಲಿ? ಅಲ್ಲ, ಲೀನ್ ಎಲ್ಲಿದೆ ಅವ್ನು? ಲೀನ್ ಎಲ್ಲಿ? ಒರಿಜಿನಲ್ ಲೀನ್ ಎಲ್ಲಿದೆ?
ಸರ್, ಈಗ ಅಲ್ಲಿ ಏನಾಯಿತು
ಇಲ್ಲ ತಗೊಳ್ಳಿ, ಈಗ ಸ್ಪಾಟ್ ನಾನು ಬರ್ತೀನಿ ನೋಡ್ರಿ, ತಗೊಳ್ರಿ, ಸ್ಪಾಟ್ ಬರ್ತೀನಿ ನೋಡ್ರಿ.
ಸರ್, ಯಾವತ್ತೂ ನಿಮ್ಮ ಜೊತೆ
ಸರ್, ದಯವಿಟ್ಟು ಬನ್ನಿ ಸರ್.
ಹಾಂ
ಸರ್, ದಯವಿಟ್ಟು ಬನ್ನಿ ಸರ್.
ನಿಮ್ಮ ಜೊತೆಲೇ ಇರ್ತೀವಿ ಸರ್ ನಾವು.
ಹಾಂ ಸೊ ನಡಿ ಆಯ್ತಲ್ವ? ಏನಿದೆ ಇದು? ಈ ಮಟ್ಟಿಗೆ ರೌಡಿಸಮ್ ಮಾಡ್ಬಿಟ್ರೆ ನೀವು ಅವ್ನು ಭಯ ಬೀಳ್ತೀರ ಅಂದ್ರೆ ಮತ್ತೆ ನೀವೇನು ಕಿದ್ದೀರಿ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನಮ್ಗೆ ಆಗ್ತಾ ಇಲ್ಲ ಸರ್, ಏನೋ ಒಂದು ಪರಿಹಾರ ಕೊಡಿ ಸರ್ ಪ್ಲೀಸ್ ದಯವಿಟ್ಟು.
ಯಾರ ಹತ್ರ ಹೋಗ್ಬೇಕು ನಿಮಗೆ? ನಿಮ್ಮ ಲೆಟ್ರ್ ಕೊಟ್ಟರೆ, ಡಿ ಡಿ ಪಿ ಲೆಟ್ರ್ ಕೊಟ್ಟು, ನನ್ನ ಲೆಟ್ರ್ ಕೊಟ್ಟರೆ ಯಾರ ಹತ್ರ ಹೋಗ್ಬೇಕು ಅವರು?
సార్ మాట్లాడాలా సార్?
ಏನು ಅರ್ಥ ಆಗ್ತಾ ಇಲ್ಲ. ಡಿ ಡಿ ಪಿ ನಂಬರ್ ತೊಗೊಳ್ರಿ, ಕೊಡ್ರಿ ಡಿ ಡಿ ಪಿ ನಂಬರ್
సార్ నమస్కారం సార్.
ಸರ್ ದಯವಿಟ್ಟು.
కెప్పాపురం నుంచి రామ్నాథ్పురం రోడ్ పెరికేసిండారు.
ನಂಬರ್
మన ఎలక్షన్ మొదలు పెరికిండేది అదే కాలేదు.
ఏసేదానికి ప్రికేణి ఏసేదానికి వాడు సంతోష్ ఏపీస్ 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 ನೀವು ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ನೀವು
మన ఎలక్షన్ మొదలు పెరికిండేది, ఎమ్మెల్యే ఎలక్షన్ మొదలు.
ಆಮೇಲೆ ನಾನು ಮಾತಾಡ್ತೀನಿ.
ತಗೋಬೇಕು ನೋಡ್ರಿ, ನೀವೇ ಮಾಡ್ಬೇಕು.
ಸರ್ ನಮಸ್ತೆ ಸರ್. ಸರ್, ನಾವು ಡಿ ವಿ ಜಿ ಶಾಲೆ, ಸರ್ಕಾರಿ ಶಾಲೆಯ ಶಿಕ್ಷಕರು ಸರ್.
ರೇ ಡಿ ಡಿ ಪಿ ಅವರೇ, ಜನಸಂಪರ್ಕದಲ್ಲಿ ಇದ್ದೀನಿ, ನಿಮ್ಮ ಟೀಚರ್ಸ್ ಬಂದು ಇಲ್ಲಿ ಅಳ್ತಾವ್ರೆ, ಏನ್ ಮಾಡ್ಬೇಕು?
ನಾವು ಅಲ್ಲಿ ಸೊಣ್ಣಪ್ಪ, ನಾವು ಎಚ್ ಎಮ್ಮು.
ಅವನು ಅವನ ಯಾರೋ ರೌಡಿ ಸೊಣ್ಣಪ್ಪ ಅಂತ ಅವನ ಯಾರೋ, ಅವ್ನಿಗೆ ಯಾಕ್ರಿ ಬೆದರ್ತೀರಿ ನೀವು? ನನಗೆ ಕೇಸ್ ಕೊಟ್ಟಿದ್ದಾರೆ, ನಿಮ್ಮ ಬಿ ಒ ಕೇಸ್ ಕೊಟ್ಟವ್ರೆ. ಅವ್ನ ಲೀನಲ್ಲಿ
ಸಂಘದವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್.
ಲೀನ್ ಅವನ್ ಒರಿಜಿನಲ್ ಲೀನಲ್ಲಿದೆ ಅವ್ರದ್ದು ಸರ್. ಇವ್ ಕೊಡ್ತಾ ಇದ್ದಾನೆ, ಹೆಣ್ಮಕ್ಳಿಗೆ ಹಿಂಸೆ ಕೊಟ್ಟು ಮಾಡ್ತಾರದಲ್ಲ ಕೆಲಸ ಸರ್. ನಾನೇನಾದ್ರೂ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾನು ಮತ್ತೆ ಮತ್ತೆ ಪದೇ ಪದೇ ಫೋನ್ ಮಾಡ್ತಿದ್ದೀನಿ, ಯಾಕೆ ಅವನಿಗೆ ಬೆದರ್ತಾ ಇದ್ದೀರಿ ನೀವು ಸರ್? ವಿಶ್ವ ಆಗ್ಲಿಲ್ಲ ಅಂತಂದ್ರೆ ನೀವು ನೋಡಿ, ಹೆಣ್ಮಕ್ಳು ಹತ್ಕೊಂಬಂದ್ರೆ ಟೀಚರ್ಸ್ ಇಲ್ಲಿ. ನಾನು ಟೆಂಟಾಗಿ ಕೂತ್ಕೊಂತ ಬನ್ನಿ, ಹೋಗ್ಬಿಡ್ತಾ ಅಲ್ಲಿ ಹೋಗ್ತೀನಿ ಹಂಗಾರೆ, ಅಲ್ಲೇ ಕೂತ್ಕೊಂತೀನಿ ಬನ್ನಿ ಹಂಗಾರೆ. ಅಲ್ಲಿ ಕೂತ್ಕೊಂಡ್ರೆ ಎಲ್ಲರೂ ಬರ್ಬೇಕಾಗುತ್ತೆ ನೀವು ಅಷ್ಟೇ ನೀವು.
ನಮ್ಮ ಶಾಲೆಯಲ್ಲಿ ಸೊಣ್ಣಪ್ಪ ಅನ್ನೋ ಶಿಕ್ಷಕರು.
ಹ್ಞೂ ಕಾಣ
ನಾವು ಸರ್ಕಾರಿ ನೌಕರರೇ, ಅವರು ಸರ್ಕಾರಿ ನೌಕರರೇ. ಆದರೂ ಸಹ ನಮಗೆ ವಿಪರೀತ ಕಿರುಕುಳ ಸರ್, ಮಾನಸಿಕ ಕಿರುಕುಳ. ಅಂದರೆ ನಮ್ಮನ್ನು ತುಂಬ ಅಲ್ಲಿ ಒಂದು ಅಡುಗೆಯವರು ಕೂಡ ಕೊಡೋಷ್ಟು ಮರ್ಯಾದೆ ಕೂಡ ನಮ್ಗೆ ರೆಸ್ಪೆಕ್ಟ್ ಕೊಡೋಲ್ಲ ಸರ್. ಪ್ರತಿ ದಿವಸ
ನಾವು ಹೆಚ್ಚುವರಿಯಲ್ಲಿ ಸರ್ ಅಲ್ಲಿಗೆ ಹೋಗಿದ ತಕ್ಷಣ ನಮಗೆ ಒಂದು ಆರು ಜನ ಹೋದ್ವಿ ಸರ್ ನಾವು. ಹೋದ್ಮೇಲೆ ನಮಗೆ ರಿಸೀವ್ ಯಾವ ಥರ ಆಯಿತು ಅಂದರೆ, ಹಂದಿಗಳು ಒಂದೇ ಸಲ ಬಂದ್ಬಿಟ್ರ ಡಿ ವಿ ಜಿಗೆ, ಅದೇನು ನ unlike teachers, useless teachers, worst teachers, ಈ ಥರ ಬಿಹೇವಿಯರ್ ಸರ್ ನಮಗೆ.
worst teachers
ಇವಾಗ ನಾನು ನಿನ್ನೆ ಅಲ್ಲ ಮೊನ್ನೆ ಫಸ್ಟು ಜೂನ್ ಫಸ್ಟಲ್ಲಿ ನಾನು ಇದುವರೆಗೂ ಸರ್ ಅಟೆಂಡೆನ್ಸು ನಾವು ಹಾಜರಾತಿ ಗೈರು ಅಂತ ಹಾಕ್ಬಾರ್ದು. ಮಗು ಬಂದಿಲ್ಲ ಅಂದರೆ ನಾವು ಅಟೆಂಡೆನ್ಸ್ ಕೊಡಬಾರ್ದು, ಫುಲ್ಲು ಕೊಡಬೇಕು. ವರ್ಷದಿಂದ ಬಂದಲ್ಲಿ ವರ್ಷ ಆಯಿತು, ವರ್ಷದಿಂದ ಕೊಡ್ತಾನೆ ಇದ್ದೀವಿ. ಮೊನ್ನೆ ಜೂನ್ ಜೂನಲ್ಲಿ ಅವ್ರು ಸ್ವಲ್ಪ ಚೌಡರೆಡ್ಡಿ ಅಂತ ಹೇಳ್ಬಿಟ್ಟು ಒಬ್ಬ ಸಾರ್ಗೆ ಏನೋ ತೊಂದರೆ ಆಯಿತು. ಅದರಿಂದ ಡಿ ಸಿ ಆಫೀಸ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು. ನಾವು ಹೋಗ್ಬಿಟ್ಟು ಅವ್ರ ಪರವಾಗೆ ಹೇಳ್ಬೇಕು ಅಂತ ತುಂಬ ಹಿಂಸೆ ಕೊಟ್ಟರು ಸರ್. ಅವರೇ ಟಾಟಾ ಸುಮೋದಲ್ಲಿ ಕರ್ಕೊಂಡೋಗಿ ನಮ್ಮನ್ನ ಮನೆಗಳಿಗೂ ಕರ್ಸ್ ಕಳಿಸ್ಲಿಲ್ಲ. ಸುಮ್ಮನೆ ಎಚ್ ಎಮ್ಮು ಯಾಕೆ ನಾವು ಇದು ಮಾಡ್ಕೊಳ್ಳೋದು ಅಂತ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತಾ ಇದ್ದೀವಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೇನೋ, ಆದ್ರೇನು ನಮ್ಮನ್ನ ಬಿಡ್ತಾ ಇಲ್ಲ ಅಲ್ಲಿ. ಮತ್ತೆ ಇನ್ನೊಂದೇನಂದ್ರೆ, ಹೋಗ್ಬಿಟ್ಟು ಬಂದ್ಮೇಲೆ ನಾವಲ್ಲಿ ಅವ್ರ ಫಾರಾಗಿ ಹೇಳಲಿಲ್ವಂತೆ, ಏನು ಚೌಡರೆಡ್ಡಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ, ಅವ್ರು ಕುಡ್ದ್ಬಿಟ್ಟು ಬರ್ತಾರೆ, ಈ ಥರ ಎಲ್ಲ ಒಂದು ಟೀಚರ್ ಮೇಲೆ ನಾವು ಸುಳ್ಳು ಹೇಳೋಕ್ಕಾಗುತ್ತಾ ಸರ್? ನಾವು ಯಾವತ್ತೂ ಆ ಥರ ನೋಡು ಇಲ್ಲ, ಅವ್ರು ಆ ಥರ ಮಾಡು ಇಲ್ಲ. ನಾವು ಒಂದು ಹದಿನೈದು ಜನ ಇದ್ದೀವಿ. ಅದರಲ್ಲಿ ನೀವು ಅವ್ರ ಬಗ್ಗೆ ಆ ಥರ ಹೇಳಬೇಕು ಅಂದಾಗ ನಾವೇನು ಹೇಳಲಿಲ್ಲ, ಏನಿದೆಯೋ ಅದು ಹೇಳ್ಬಿಟ್ಟು ಬಂದ್ವಿ. ಅದಕ್ಕೆ ಇವಾಗ ನಮ್ಮ ಮೇಲೆ ಟಾರ್ಗೆಟು ಏನು ಅಂದರೆ, ನಾವು ಅಟೆಂಡೆನ್ಸಲ್ಲಿ ನಾನು ಜೂನಲ್ಲಿ ಮಕ್ಕಳು ಬಂದಿಲ್ಲ ಅಂತ ಹೇಳ್ಬಿಟ್ಟು ಗೈರಾಜರಿ ಕೊಟ್ಟೆ. ಕೊಟ್ಟಿದ್ದಕ್ಕೆ ಇಮ್ಮಿಡಿಯೇಟು ಎರಡನೇ ದಿನ ಮ ಮಧ್ಯಾಹ್ನ ಕ್ಲಾಸ್ ಸೆವೆಂತ್ ಕ್ಲಾಸ್ ತಗೊಂಡಿದ್ದೆ. ಬಂದ್ಬಿಟ್ಟು ಅಲ್ಲಿ ಜಗಳ ಮಾಡಿದೆ, ಏನಕ್ಕೆ ಎಲ್ಲ ಹಾಕ್ಬಿಟ್ಟಿದ್ಯಾ ಅಟೆಂಡೆನ್ಸು ಬಂದಿದ್ದ ಹರೀಶ್ ಅಂತ ಹೇಳ್ಬಿಟ್ಟು ಎಚ್ ಹರೀಶ ಎಮ್ ಹರೀಶ್ ಅಂತ ಕನ್ಫ್ಯೂಸ್ ಆಯಿತು, ಒಂದು ಆಬ್ಸೆಂಟ್ ಹಾಕ್ಬಿಟ್ಟಿದ್ದೆ. ಮತ್ತೆ ಬಂದ್ಬಿಟ್ಟು ಅವ್ನು ಎಚ್ ಹರೀಶ್ ಇಲ್ಲ ಬಂದಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಹೋದ. ಸರಿ ಬಿಡು ಅಂತ ಹೇಳ್ಬಿಟ್ಟು ಕೂಲಾಗಿ ಇದ್ಬಿಟ್ವಿ. ಮತ್ತೆ ಮಾರನೇ ದಿನ ಹೋಗಿದ ತಕ್ಷಣ ಸಿಕ್ಸ್ತ್ ಕ್ಲಾಸು ಟೀಚರ್ ನಾನು ಕ್ಲಾಸ್ ಒಳಗಡೆ ಸೇರಿಸ್ಲಿಲ್ಲ, ನಿಂತ್ಕೊಂಡ್ಬಿಟ್ಟಿದ್ದಾನೆ. ಗೆಸ್ಟ್ ಟೀಚರ್ನ ಒಳಗಡೆ ಕರ್ಸಿದ್ದಾನೆ, ನಾವೇನು ಮಾಡ್ಬೇಕು ಹೇಳಿ?
ಸರ್, ಗೆಸ್ಟ್ ಟೀಚರ್ ಕೈಯಲ್ಲಿ ನಮ್ಮನ್ನ ಏಕೋಚನದಲ್ಲೆಲ್ಲ ಬಯಸ್ತಾರೆ ಸರ್. ಏ ನೀನು ಯಾವಳೆ, ಹೋಗೆ ಇಲ್ಲಿಂದ ಮಾಡಿಸಿ ತುಂಬ
ಮತ್ತೆ ಅಲ್ಲಿ ನಿಂತ್ಕೊಂಡೆ ಸರ್, ಹತ್ತು ನಿಮಿಷ ಹಂಗೆ ನಿಂತ್ಕೊಂಡೆ, ಏನ್ ಮಾಡ್ತಾನೋ ನೋಡೋಣ ಅಂತ. ಒಳಗಡೆನೆ ಸೇರ್ಸ್ಲಿಲ್ಲ, ಕ್ಲಾಸ್ ಒಳಗಡೆ ಸೇರ್ಸ್ಲಿಲ್ಲ.
ಸೇರ್ಸಿಲ್ಲ ಸರ್.
ಹಂಗೆ ಆ ಥರ ಇದ್ರೆ ಏನಾದರೂ ನಮ್ಗೆ ಪ್ರಾಬ್ಲಮ್ ಆದ್ರೆ ನಮಗೆ ಬಿ ಒ ಇದ್ದಾರೆ, ನಮ್ಮ ಡಿಪಾರ್ಟ್ಮೆಂಟ್ ಇದೆ, ಅವ್ರು ಕೊಡ್ಬೇಕು ಸರ್.
ಸರ್, ಚೇರು ಕೊಡಲ್ಲ ನಮ್ಗೆ
ಸುಮ್ ಸುಮ್ಮನೆ ನಾವೇನು ತಪ್ಪು ಮಾಡ್ವಿ ಸರ್? ಆಬ್ಸೆಂಟ್ ಕೊಡೋದು ನಮ್ಮ ತಪ್ಪಾ ಹೇಳಿ? ಮತ್ತೆ ಆ ಥರ ಮಾಡಿಬಿಟ್ಟು ಆಮೇಲೆ ಏನು ಸರ್, ನಾನು ಮನೆಗೆ ಹೊಟ್ಟೋಗೋಣ ಅಂತ ಡಿಸೈಡ್ ಮಾಡಿದೆ. ಏನು ಮಾಡಬೇಕು ಅಂತ ನಂಗೇನು ದಿಕ್ಕು ತೋಚ್ಲಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ. ಮತ್ತೆ ಅವ್ರ ಹಿಂದ್ಗಡೆನೆ ಹೋದೆ. ಅದು ಸರ್ ನನ್ನ ಕ್ಲಾಸ್ ಇದೆ ಸರ್, ನಾನು ತಗೋಬೇಕು ಸಿಕ್ಸ್ತು ಅಂತ ಕೂಲಾಗೆ ಕೇಳಿದೆ. ಇಲ್ಲ ನಾವು ತಗೋಬೇಕು ಅಂತಂದ. ಆಮೇಲೆ ಸರಿ ಅಂತ ಬಂದ್ಬಿಟ್ಟೆ. ಬಂದ್ಬಿಟ್ಟು ಅವ್ರ ಹಿಂದೆನೇ ಹೋದೆ. ಹೋದ್ಮೇಲೆ ಸರ್ ಇವಾಗ ನಾನು ಯಾವ ಕ್ಲಾಸ್ಗೆ ಫೋರ್ತ್ಗೆ ಹೋಗೋ ಅಂತಂದ. ಫೋರ್ತ್ಗೆ ಹೋದ್ವಿ. ಮಸ್ಟ್ ಮತ್ತೆ ವಿತಿನ್ ಸೆಕೆಂಡಲ್ಲಿ ಒಂದು ಅರ್ಧ ತಾಸು ಆಗಿದ ತಕ್ಷಣ ಇಮ್ಮಿಡಿಯೇಟು ಸೆವೆಂತ್ ಕ್ಲಾಸ್ ಟೀಚರ್ ಆಗೋದೆ ನಾನು. ಒಂದು ಮೂರು ಸಲ ಸರ್. ಏನು ಟೈಮ್ ಟೇಬಲ್ಲು ನಾವೇನು ಸಾಯೋದು ಸರ್, ಹೆಂಗೆ ಬರೆಯೋದು ನಾವು, ಏನು ಡಾಕ್ಯುಮೆಂಟ್ಸ್ ಇಡೋದು ನಾವಲ್ಲಿ?
ಸರ್. ಹಿಟ್ಲರ್ ಆಡಳಿತ ಹೇಗಿತ್ತು ಅಂತ ನಾವು ನೋಡಿಲ್ಲ, ಆದರೆ ಡಿ ವಿ ಶಾಲೆ ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ ಸರ್.
ಮತ್ತೆ ತುಂಬ ಕಿರುಕುಳ ಸರ್.
ಶಿಕ್ಷಕರನ್ನ ತುಂಬಾ ಅನಾಗರಿಕರು ನಡ್ಸ್ಕೊಂಡಂಗೆ ನಡ್ಸ್ಕೊಂತ ಇದ್ದಾರೆ.
ಮತ್
ಸಾಧ್ಯ ಅಲ್ದಿರ ಸರ್, ನಾವೆಲ್ಲ ಸುಮಾರು ಜನ ಮಾನಸಿಕ ಅಸ್ವಸ್ಥರಾಗೋಗಿದ್ದೀವಿ ಸರ್ ಆಲ್ರೆಡಿ.
ಸರ್ ನೀವು ಗೊತ್ತು ಸರ್,
ಡಿ ಡಿ ಪಿ ಬರ್ತಾವ್ರಿ.
ಡಿ ಪಿ ಬರ್ತಾರೆ ಹೇಳಿದ್ದೀನಿ. ಇವತ್ತೇನಾದ್ರು ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ನಾಳೆ ಬೆಳಗ್ಗೆ ನಾನು ಬಂದು ಕೂತ್ಕೊಳ್ತೀನಿ.
ನಾವು ಕ್ಲಾಸ್ ಹತ್ರ ಹೋಗ್ತೀವಿ ಸರ್.
ಹೋಗ್ಬಿಡಿ ನೀವು ಮನೆಗೆ ಹೋಗಿ, ನಮ್ಮ ಮಕ್ಕಳು ನೋಡ್ಕೊತೀನಿ. ಕಳ್ಸಲ್ಲ ಸ್ಕೂಲ್ ನಾನು. ಅವ್ನು ಡಿಬಾರ್ ಆಗೋ ತನಕ ಯಾವ ಸ್ಕೂಲ್ನು ನಾನು ಕಳ್ಸಲ್ಲ ಮಕ್ಕಳು. ಮಾಡ್ಕೊಳ್ರಿ ನೀವೆಲ್ಲ.
ಸರ್ ಪ್ಲೀಸ್ ನೀವು ಬಂದರೆ ಚೆನ್ನಾಗಿರುತ್ತೆ ಸರ್.
ಖಂಡಿತವಾಗ್ಲೂ ಬರ್ತೀನಿ, ನಾನಿದ್ದೀನಿ ನಿಮ್ಮ ಜೊತೆ, ತಲೆ ಕೆಡಿಸ್ಕೊಂಬೇಡಿ. ನಾನಿದ್ದೀನಿ ನಿಮ್ಮ ಜೊತೆಲಿ, ಹೌದಲ್ವಾ? ನೀವು ತಲೆ ಕೆಡಿಸ್ಕೊಂಬೇಡಿ. ನೀವು ಈ ಥರ ನೀವು ಪಾಠ ಹೇಳೋ ಕಣ್ಣ ನೀರಿಟ್ರೆ ಅವ್ನು ಯಾರಾಗೋಸ್ಕರ
ಸರಿ ಸರ್. ಸರ್
ಸರ್, ನಾವು
ಮತ್ತೇನಾಗುತ್ತೆ?
ತುಂಬ ಕಿರುಕುಳ ಸರ್, ನಿಜವಾಗ್ಲೂ.
ಆಲ್ರೆಡಿ ಸತ್ತು ಬದುಕಿದ್ದೀವಿ ಸರ್ ನಿಜವಾಗ್ಲೂ. ಎಷ್ಟು
ಎಷ್ಟು ಕಿರುಕುಳ ಅಂದರೆ ಆಚೆ ರೂಮಿಂದ ಆಚೆ ಬರ್ಬಾರ್ದು ಸರ್ ನಾವು.
ಏಕೆ?
ಆಚೆ ಬಂದರೆ ಇಬ್ಬರು ನಿಂತಿರ್ತಾನೆ ಸರ್. ಎಷ್ಟು ಟೀಚರ್ಗಳ್ದು ಅದೇ ಕೆಲಸ ಸರ್.
ಹಾಂ,
ನಾವು ವಾಶ್ರೂಮ್ಗೆ ಹೋದ್ರೇನು ನೋಡ್ತಾ ಇರ್ತಾರೆ ಸರ್. ಏನಕ್ಕೆ ಅವರು ಸರ್ ವಾಶ್ರೂಮು ಇತ್ತಿನ ಸೆಕೆಂಡಲ್ಲಿ ಫೋನು ಅಯ್ಯಪ್ಪ ಮೇಲೆ ಬರ್ತಾರೆ, ಏನಕ್ಕೆ ಅದಿರ್ಲಾಡ್ತಾ ಇರೋದು ಸರ್. ನಿಜವಾಗ್ಲೂ ಮೆಂಟಲಿ ಕೂಡ ಹಾಕ್ಬಿಟ್ಟಿದ್ದಾನೆ ಸರ್.
ಹೊಸಕೆರೆಹಳ್ಳಿ ಎಲ್ಲಿದ್ದಾರೆ ಯಾರಾದ್ರು? ಹೊಸಕೆರೆಹಳ್ಳಿ ಅದು ಕ್ಯಾನ್ಸಲ್ ಮಾಡ್ರಿ ಹೇಳ್ತೀನಿ. ಬರ್ರಿ, ಕಾರ್ ಹಚ್ಕೊಂಡು ಹೇಳ್ತೀನಿ, ಬರ್ತೀನಿ. ಬರ್ರಿ ನೀವು ಬರ್ರಿ, ಕಾರ್ ಹತ್ರ ಹೇಳ್ತೀನಿ, ಕಾರ್ ಹತ್ರ ಬರ್ರಿ ಬರ್ರಿ ಬರ್ರಿ.
ಸರ್ ನೀವು ಬರ್ಬೇಕು ಸರ್, ನಿಜವಾಗ್ಲೂ
ಅವ್ನು ಡಿ ಡಿ ಪಿ ಎಲ್ಲ ಅವ್ರನ್ನ ಕರ್ಸ್ಕೊಳ್ತೀನಿ ಬನ್ನಿ. ಹಂಗಾರೆ ಏನು ಏನು ತಮಾಷೆ ಅನ್ಕೊಂಡಿದ್ದೀರ?
ಮೆಂಟಲ್ ಆಗ್ಬಿಡ್ತೀವಿ ಸರ್. ಇನ್ನೊಂದು ತಿಂಗಳು ಅಷ್ಟೇ ಸರ್, ನನ್ನ ಕೈಲಿ ಆಗಲ್ಲ.
ಅಲ್ಲ ಮೇಡಮ್ ಸರ್, ನಾವು ಆಲ್ರೆಡಿ ಆಗಿ ಹಾಸ್ಪಿಟಲ್ ಗೊತ್ತಾಯ್ತು ಸರ್.
ಈ ಈ ನಮ್ಮ ಮೇಡಮ್ನ ಆಲ್ರೆಡಿ ತಗೊಳ್ತಾ ಇದ್ದಾರೆ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಸರ್.
ನಾನು
ಇನ್ನೊಂದು ಇಲ್ಲಿ ಇದಕ್ಕೆ ಹೋಗಿದ್ದಾರೆ
ಮಾನಸಿಕ ಕಿರುಕುಳ ಸರ್ ನಮಗೆ.
ಏನು ಮಾಡ್ಬೇಕು? ನಾನು ಹೊಸಕೆರೆಗೆ ಹೋಗಿ ಬರ್ತೀನಿ, ನೀವು ನೋಡ್ರಿ. ಇಲ್ಲಿ ಬರ್ತೀನಿ ನೋಡ್ರಿ,
ಸರ್. ಸರಿ ಸರ್.
ಬನ್ನಿ ಸ್ವಲ್ಪ.
ಐವತ್ತು ಜನ ಕರ್ಕೊಂಡೋಗಿ ಮುಸ್ಲಿಮ್ಸ್ನ ಮಗು ಹೊಡೆದಿದ್ದಾರೆ ಅಂತ ಕೇಸ್ ಹಾಕಿದ್ದಾರೆ. ಪಿ ಒನೇ ಬಂದು ಕೇಳೋಕ್ಕೆ ಭಯ ಪಡ್ತಾ ಇದ್ದಾರೆ ನಮಗೆ.
ಸುಮ್ ಸುಮ್ಮನೆ
ನಾವಿನ್ನೆಲ್ಲ ಹೋಗೋದು?
ಆಪಾದನೆ ಸರ್. ಮಕ್ಕಳ ಕೈಯಲ್ಲೆಲ್ಲ ಓಡಿಸ್ತಾರೆ ಸರ್, ನಿಮ್ಗೆ ಗೊತ್ತಿಲ್ಲ.
ಮಕ್ಕಳು ನಮಗೆ ರೆಸ್ಪೆಕ್ಟೇ ಕೊಡಲ್ಲ. ಯಾವ ಥರ ಮಾತಾಡ್ತಾರೆ ಅಂದರೆ ಪ್ರೇಯರಲ್ಲಿ ನಮಗೆ ಬೈಯೋದು ಯಾವಾಗಲೂ.
ಒಂದು ಗಂಟೆ ಬೈತಾರೆ.
ಬುಡ ಸಮೇತವಾಗಿ ಕಿತ್ತಾಕ್ತಾನಂತೆ ಸರ್ ನಮ್ಮನ್ನ. ಒಂದು ವರ್ಷದಿಂದ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದೀವಿ, ಇನ್ನು ನಮ್ಮ ಕೈಲಿ ಆಗಲ್ಲ. ಎಚ್ ಎಮ್ದು ಅದೇ ಊರೇ ಸರ್. ಅಯ್ಯಪ್ಪ ಎಲ್ಲೋದ್ರೇನು ಇದೆ. ಮೂರು ಸಲ ಸಸ್ಪೆಂಡ್ ಸರ್ ಅಯ್ಯಪ್ಪ. ಯಾವ ಸ್ಕೂಲ್ಗೆ ಹೋದ್ರೇನು ಕುಡ್ಮಲ್ಲೆಗೆ ಹೋಗಿದ್ದಾರೆ, ಅಲ್ಲೂ ಅಷ್ಟೇ. ಮಕ್ಳು ಮಕ್ಳು ಪಾಠ ಮಾಡೋದು ಅಯ್ಯಪ್ಪನ್ಗೆ ಇಷ್ಟ ಇಲ್ಲ, ನಮ್ಮ ಮೇಲೆ ಟಾರ್ಗೆಟ್ಗಳು.
ಮಕ್ಕಳನ್ನ ಉದ್ಧಾರ ಮಾಡಲ್ಲ ಸರ್, ಶಿಕ್ಷಕರ ಮೇಲೆ ಬರೀ ದೌರ್ಜನ್ಯ ಮಾಡೋದು, ಅವ್ಯವಹಾರಗಳು ಮಾಡೋದೇ ಅವ್ರ ಕೆಲಸ ಸರ್ ಅವ್ರದ್ದು. ಯಾರು ಅಮಾಯಕರಂತ ಸ್ವಲ್ಪ ವೀಕ್ನೆಸ್ ತಿಳ್ಕೊಳ್ಳೋದು ಸರ್.
ರಾಣಿ ಒಂದು
ನಮ್ಮ ಪರ್ಸನಲ್ಸ್ ಎಲ್ಲ ತಿಳ್ಕೊಂತಾರೆ, ಎಲ್ಲೂ ನಮ್ಮನ್ನು ಬಿಡೋದಿಲ್ಲ ಸರ್.
ಹ್ಞೂ ಸರ್ ನಮ್ಮ ಬಗ್ಗೆ
ಟ್ವೆಂಟಿ ಫೋರ್ ಅವರ್ಸು ನಮ್ಮನ್ನ ಫಾಲೋ ಮಾಡ್ತಾನೆ ಇರ್ತಾರೆ. ನಮ್ಮ ವೈಯಕ್ತಿಕ ಜೀವನದಲ್ಲೂ ನಮ್ಮ ಸ ಅವ್ರದಿಂದ ನಮ್ಮ ಕುಟುಂಬಗಳಲ್ಲೂ ಸರ್, ಸ ಕೌಟುಂಬಿಕವಾಗಿ ತುಂಬ ನಾವು ಬೇಸತ್ತೀವಿ ಸರ್, ನಿಜ ಸರ್.
ఆ ఏడాని పోను పోను వస్తాడండి ఎమ్మెల్యే. అలా ಬರ್ತಾರಂತೆ ಎಮ್ ಎಲ್ ಎ ಸಾಹೇಬ್ರು, ಅಲ್ಲಿಗೆ ಬರ್ತಾರಂತೆ ನೋಡಿ.
ಆ್ಯಕ್ಚುಲಿ.
ನೂರಾ ನಿಮ್ಮ ಫ್ರೆಂಡ್ ವೇಸ್ಟುವಾ.
మేము వస్తాము.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.